Vijayapura ಜಿಲ್ಲೆಯ ಆಲ್ಮೇಲ್ ತಾಲೂಕಿನ ಸುಕ್ಷೇತ್ರ ಬ್ಯಾಡಗಿಹಾಳ್ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ತೊಟ್ಟಿಲು ಕಾರ್ಯಕ್ರಮ ದಿನಾಂಕ 3-10-2024ರಂದು ಮುಂಜಾನೆ 9ಕ್ಕೆ ಪ್ರಾರಂಭವಾಗಲಿದೆ. ಸ್ವಗ್ರಾಮದ ಭಕ್ತಾದಿಗಳು, ಜನರು ಹಾಗೂ ಸುತ್ತಮುತ್ತಲಿನ ಊರಿನ ಭಕ್ತಾದಿಗಳೊಂದಿಗೆ ಸ್ವಾಗತ ಕೋರುವವರು ಭೀಮಾ ತೀರದ ಜನಪ್ರಿಯ ನಾಯಕರು ಶ್ರೀ ಬಾಗಪ್ಪನ ಹರ್ಜನ್ ಸಾಹೇಬರು ಅವರ ನೇತೃತ್ವದಲ್ಲಿ ನಡೆಯಲಿದ್ದು, ಎಲ್ಲ ಅಭಿಮಾನಿಗಳು ಮತ್ತು ಸ್ನೇಹಿತರು, ಯುವಕರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ವರದಿ ರವಿ ದೊಡ್ಮನಿ, ಕನ್ನಡ ರತ್ನ ನ್ಯೂಸ್, ವಿಜಯಪುರ.